ಶಾಸಕ ಎ ಮಂಜು ಹೇಳಿಕೆ. ಅವರು ಅವರ ಫೇಸ್ಬುಕ್ನಲ್ಲಿ ಇಪ್ಪತ್ತನೇ ತಾರೀಕು ಪೆನ್ಡ್ರೈವ್ ಸಿಗುತ್ತೆ, ಇಪ್ಪತ್ತ ಒಂದನೇ ತಾರೀಕು ಕಲ್ಯಾಣ ಮಂಟಪದಲ್ಲಿ ಸಿಗುತ್ತೆ ಅಂತ ಹೇಳಿದ್ರು. ಇವರಿಗೆ ರಸ್ತೆಯಲ್ಲೇ ಪೆನ್ಡ್ರೈವ್ ಸಿಕ್ಕಿರಬಹುದು, ಆದ್ರೆ ಅದನ್ನ ನನಗೆ ಯಾಕೆ ಕೊಡಬೇಕು? ಆ ಮನಸ್ಸು ಅವರಿಗೆ ಯಾಕೆ ಬಂದಿದೆ? ನನಗೆ ಆತನ ಬಗ್ಗೆ ಪರಿಚಯವಿಲ್ಲ. ಆತನ ಬೇಲ್ ಅರ್ಜಿ ವಜಾವಾಗುತ್ತೆ. ಆತ ಎಸ್ಐಟಿ ತನಿಖೆ ದಿಕ್ಕು ತಪ್ಪಿಸೋಕೆ ಈ ರೀತಿ ಮಾಡಿರಬಹುದು. ಇದರ ಹಿಂದೆ ರಾಜಕೀಯ ಷಡ್ಯಂತ್ರ ಇದೆ. ಯಾರಿದ್ದಾರೆ ಏನು ಅಂತ ನಾನು ಹೇಳಲ್ಲ. ಆತ ಯಾವುದೇ ರೀತಿಯಿಂದ ನನಗೆ ಪರಿಚಯವಿಲ್ಲ. ನನ್ನ ಭೇಟಿಯಾಗಿದ್ದು, ಪೆನ್ಡ್ರೈವ್ ಕೊಟ್ಟಿದ್ದು ಸುಳ್ಳು. ಇದ್ರ ಬಗ್ಗೆ ತನಿಖೆ ಆಗ್ಲಿ ಅಂತಲೇ ನಾನು ದೂರು ಕೊಟ್ಟಿದ್ದೀನಿ. ಇವತ್ತು ದೇವೇಗೌಡರು ಪಕ್ಷದಿಂದ ಗೆದ್ದಿದ್ದೇನೆ. ನನ್ನ ಅವರ ಕುಟುಂಬದಿಂದ ದೂರ ಮಾಡಬೇಕು ಅಂತ ಈ ರೀತಿ ಮಾಡಿದ್ದಾರೆ. ಇಪ್ಪತ್ತೊಂದನೇ ತಾರೀಕು ನನಗೆ ಪೆನ್ ಡ್ರೈವ್ ಕೊಟ್ಟಿದ್ದಾರೆ ಅಂದ್ರೆ ಇಪ್ಪತ್ತ ಒಂಬತ್ತನೇ ತಾರೀಕು ಕೊಟ್ಟ ಅಫಿಡವಿಟ್ನಲ್ಲಿ ಯಾಕೆ ಆ ರೀತಿಯಾಗಿದೆ? ಫೇಸ್ಬುಕ್ ಅಕೌಂಟ್ ಯಾಕೆ ಇವತ್ತು ಹ್ಯಾಕ್ ಆಗಿದೆ? ಇದರ ಸತ್ಯಾಸತ್ಯತೆ ಹೊರಬರಬೇಕು. ನವೀನ್ ನನ್ನ ಎಸ್ಐಟಿ ಬೇಗ ಅರೆಸ್ಟ್ ಮಾಡಬೇಕು. ಆಗ ಮಾತ್ರ ಇದರ ಸತ್ಯಾಸತ್ಯತೆ ಹೊರಬರುತ್ತೆ. ಪ್ರಜ್ವಲ್ ರೇವಣ್ಣ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನಾನು ಘಟನೆ ಆದ್ಮೇಲೆ ದೇವೇಗೌಡರನ್ನ ಮೀಟಾಗಿ ಸಾಂತ್ವನ ಹೇಳಿದ್ದೀನಿ, ಧೈರ್ಯ ತುಂಬಿದ್ದೀನಿ. ರೇವಣ್ಣ ಅವರಿಗೂ ಕೂಡ ಭೇಟಿಯಾಗಿ ಧೈರ್ಯ ಹೇಳಿದ್ದೀನಿ. ಆ ಲೇಡಿ ಕೂಡ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಹೇಳಿದ್ದಾಳೆ. ನೋಡೋಣ ಏನಾಗತ್ತೆ. ಆ ರೀತಿಯಾದ ಘಟನೆಗಳು ಪ್ರಪಂಚದಲ್ಲಿ ಎಲ್ಲೂ ಆಗ್ಬಾರ್ದು. ಇದರಲ್ಲಿ ರಾಜಕೀಯ ಇದೆ. ಇದರ ಬಗ್ಗೆ ನನಗೆ ಆಕ್ಷೇಪ ಇದೆ. ಯಾರು ಇದನ್ನ ಪ್ರಚಾರ ಮಾಡ್ತಿದ್ದಾರೆ ಅವರಿಗೂ ಕೂಡ ಹೆಂಡತಿ, ಮಕ್ಕಳು, ತಾಯಂದಿರು ಇರ್ತಾರೆ. ಜೆಡಿಎಸ್ ಶಾಸಕ ಎ ಮಂಜು ಹೇಳಿಕೆ ಕೊಟ್ಟಿದ್ದಾರೆ.
ನಿತ್ಯ ಜ್ಯೋತಿ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯ ಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ, ಐದು ಆರು ಸೊನ್ನೆ ಸೊನ್ನೆ ಐದು ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎರಡು ಐದು ಏಳು ಏಳು ಒಂದು ಒಂಬತ್ತು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಆರು ಎರಡು ಸೊನ್ನೆ ಒಂದು ಆರು ಎರಡು ಎರಡು ಐದು ಮೂರು.
ಬಂತು ಅಂದರೆ ನನಗೆ ಪ್ರೆಷರ್ ಆಗುತ್ತೆ, ಇನ್ವೆಸ್ಟಿಗೇಷನ್ ಮಾಡಬೇಕು. ಹಾಗಾಗಿ.
ಅವ್ರಿಗೂ ತಾಯಂದಿರಿರ್ತಾರೆ, ಮಕ್ಕಳಿರ್ತಾರೆ, ಸೊಸೆದಿರಿರ್ತಾರೆ, ಹೆಂಡತಿದಿರಿರ್ತಾರೆ. ನಮಗೆ ನಾವೇ ಅವಮಾನ ಮಾಡ್ಕೊಂಡು ಅಂತ ಅಂತ ಭಾವನೆ ಅವ್ರಿಗೆ ಬರಬೇಕು ಅಂತ ಶಾಮೀಲಾಗಿದ್ದಾರೆ ಅಂತಕ್ಕಂಥದ್ದು ನನಗೆ ಅನ್ನಿಸ್ತದೆ. ಇವತ್ತು ನಾನು ದೇವೇಗೌಡರು ಪಕ್ಷದಿಂದ ಚುನಾವಣೆಯಲ್ಲಿ ಗೆದ್ದಿದ್ದೀನಿ. ನನಗೆ ಕೊನೆಯ ಒಂದು ಅವಕಾಶವನ್ನ ದೇವೇಗೌಡರು ಕರೆದು ಟಿಕೆಟ್ ಕೊಟ್ಟಿದ್ದಾರೆ. ನನ್ನನ್ನ ಅವರ ಕುಟುಂಬದಿಂದ ದೂರ ಮಾಡಬೇಕು, ಡಿಸ್ಟರ್ಬ್ ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶ ಇದೆ ಅಂತಕ್ಕಂಥದ್ದು. ಇಪ್ಪತ್ತೊಂದನೇ ತಾರೀಕು ಕೊಟ್ಟಿದ್ದೀನಿ ಅಂದವರು ಇಪ್ಪತ್ತೊಂಬತ್ತನೇ ತಾರೀಕು ಕೋರ್ಟಿಗೆ ಕೊಟ್ಟಾಗ ಅಫಿಡೇವಿಟ್ ಅಲ್ಲಿ ಆ ಇದನ್ನ ಯಾಕೆ ಮೆನ್ಷನ್ ಮಾಡಿಲ್ಲ? ನನ್ನ ಫೇಕ್ ಅಕೌಂಟ್ ಅಂತ ಯಾಕೆ ಹೇಳ್ತಾರೆ? ಈಗ ಯಾಕೆ ಅದನ್ನ ಹೇಳ್ತಾರೆ?
ಅಲ್ಲ, ಫೇಸ್ಬುಕ್ ಅಕೌಂಟ್ ಬೇಕಿದೆ,
No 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 Facebook account ಬೇಕಿದೆ ಅಂತಂದ್ಮೇಲೆ no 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 Facebook account ಅಂದ್ರೆ ಫೇಸ್ಬುಕ್ ಅಲ್ಲಿ ಹಾಕೊಂಡಿರೋದು ಇದು ಅವರು.
ಪೆನ್ ಡ್ರೈವ್ ಬಗ್ಗೆ ಹೇಳಿರ್ಲಿಲ್ಲ. ಇದು ಹೊಸ ಹೊಸ ಅಕೌಂಟ್ ಇದು.
ನೋ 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 ಹೊಸ ಅಕೌಂಟ್ ಅಕೌಂಟ್ ಅಲ್ಲ. ಈಗ ಅದು ಅದು ನಿನ್ನೆಯಿಂದ ಬ್ಲಾಕ್ ಆಗಿದೆ.
ಎಸ್ ಎಸ್
ಯಾಕೆ ಬ್ಲಾಕ್ ಮಾಡಬೇಕು? If is correct, you continued that. So ಅದರಿಂದ ಇಲ್ಲಿ ಏನು ಅಂದ್ರೆ ಈ ಒಂದು ಇದನ್ನ ದಿಕ್ ತಪ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು ಅಂತಿದ್ದಾರೆ. ಬಹುಶಃ ನಾನು ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅವ್ರು ಕೂಡಲೇ ಬಂಧಿಸಿ ನಿಜವಾಗಿ ಏನು ಅನ್ನೋದನ್ನ ತನಿಖೆ ಮುಖಾಂತರವಾಗಿ ರಾಜ್ಯದ ಜನತೆಗೆ ಸಿಗಬೇಕು ಅಂತಕ್ಕಂಥದ್ದು, ನಾನು ಇದ್ರಲ್ಲಿ ಪಾಲ್ದಾರ ಅಲ್ಲ ಅಂತಕ್ಕಂಥದ್ದು ಸಾಬೀತಾಗಬೇಕು ಅಂತದ್ದೇ ಕಂಪ್ಲೇಂಟ್. Thank you.
Sir, ಮತ್ತೊಂದ್ ಕಡೆಯಲ್ಲಿ ಈಗ ನವೀನ್ ಗೌಡ ಮೇಲೆ ಹಾಸನ್ ಸೆನ್ ಪೊಲೀಸ್ ಸ್ಟೇಷನ್ ಒಂದು ಪ್ರಕರಣ ದಾಖಲಾಗಿದೆ. ಸೊ ಆ ಪ್ರಕರಣವನ್ನು ಕೂಡ ಎಸ್ ಐ ಟಿ ತಮ್ಮ ಇದಕ್ಕೆ ತೆಗೆದುಕೊಂಡಿದ್ದಾರೆ. ಸೊ ಆದ್ರೆ ಎಲ್ಲೋ ಒಂದ್ ಕಡೆಯಲ್ಲಿ ನವೀನ್ ಗೌಡನ್ನ ವಶಕ್ಕೆ ಪಡೆಯುವಂಥದ್ದು ಅಥವಾ ಏನು ಆಗ್ಲಿಲ್ಲ, ಆದ್ರೂ ಎಲ್ಲ ಎಸ್ ಐ ಟಿಗೆ ಚಾಲೆಂಜ್ ಆಗಿ ಈಗ ಪೋಸ್ಟಿಂಗ್.
ನಾವು ನಾವು ಇವಾಗ ಬಂದಿರೋದೇ ಮೊದಲು ಎಸ್ ಐ ಟಿ ಅವರು ಮೊದಲು ಅವನನ್ನ ರಿಕವರಿ ಮಾಡಿ ಎಲ್ಲಿದ್ದಾನೆ ಅರೆಸ್ಟ್ ಮಾಡಬೇಕು ಅಂತಕ್ಕಂಥದ್ದೇ ಒತ್ತಾಯ ನಮ್ದು. That is my main intention. ಆಗ್ತಾನೆ ಎಲ್ಲ ಗೊತ್ತಾಗೋದು.
ಆಗ್ತಾನೆ ನನಗೆ ಪೆನ್ಡ್ರೈವ್ ಕೊಟ್ಟಿದ್ದೀನಿ ಅಥವಾ ಅಲ್ಲಿದ್ದಾಗ ಕೊಟ್ಟಿರೋದು ನೋಡಿ, ದಾಖಲೆ ಇದೆ ನೋಡಿ, ಅದು ಹೇಳಕ್ಕೆ ಅದಕ್ಕೆ ಅವಕಾಶ ಅಲ್ವಾ ಅದು?
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.